ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಆರೆಂಜನ್ನು ಉಪಯೋಗಿಸಿ cake ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಹೇಗಾದರೂ ಆರೆಂಜ್ ಸೀಸನ್ ಇದೆ, ಸೊ ಎಲ್ಲರ ಮನೆಯಲ್ಲೂ ಆರೆಂಜ್ ಇದ್ದೇ ಇರುತ್ತೆ. ಸೊ ಆರೆಂಜನ್ನು ಉಪಯೋಗಿಸ್ಬಿಟ್ಟು ಕೇಕ್ನ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಮನೆಯಲ್ಲಿರುವಂತಹ ಆರೆಂಜನ್ನು ಉಪಯೋಗಿಸಿ cake ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ cake ಹೇಗೆ ಮಾಡೋದು ಅಂತ ನೋಡೋಣ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸುಸ್ವಾಗತ. ಮೊದಲಿಗೆ ನಾನಿಲ್ಲಿ ಒಂದು ಆರೆಂಜನ್ನು ತೊಗೊಂಡಿದ್ದೀನಿ. ಸೊ ಈ ಆರೆಂಜನ್ನ ಫಸ್ಟು ನಾನು ಫ್ಲೇವರ್ಗೋಸ್ಕರ ಅದನ್ನು ತುರ್ಕೋಬೇಕು. ಅಂದರೆ ನಾವಿಲ್ಲಿ ಯಾವುದೇ ಎಸೆನ್ಸ್ನ ಬಳಸ್ತಾ ಇಲ್ಲ ವೀಕ್ಷಕರೇ. ಸೊ ಅದರ ಬದಲಾಗಿ ಇದರದ್ದು ಸಿಪ್ಪೆನ ತುರಿದ್ಬಿಟ್ಟು ಅದನ್ನೇ ಉಪಯೋಗಿಸ್ತಾ ಇರೋದು. ಸೊ ಫಸ್ಟ್ ಇದನ್ನು ನಾವು ತುರ್ಕೊಳ್ಳೋಣ. ಮೇಲಿಂದು ಆರೆಂಜ್ ಕಲರ್ ಸಿಪ್ಪೆ ಇರುತ್ತಲ್ಲ, ಅದಷ್ಟೇ ತುರ್ಕೋಬೇಕು. ವೈಟ್ ಕಲರ್ನ ಯೂಸ್ ಮಾಡಬಾರ್ದು. ಸ್ಲೋಲಿ ಸ್ಲೋಲಿ ನಾವೀಗೇನು ಮಾಡೋಣ, ಆರೆಂಜನ್ನ ತುರ್ಕೊಳ್ಳೋಣ. ನಮಗೆ ಒಂದು ಅರ್ಧ ಚಮಚದಷ್ಟು ಅದರದ್ದು ಸಿಪ್ಪೆದು ತುರ್ಕೊಂಡ್ರೆ ಸಾಕು. ಸೊ ವೈಟ್ ಕಲರ್ ಬಂದರೆ ಅದನ್ನು ಬಿಟ್ಟು ಬೇರೆ ಕಡೆ ತುರ್ಕೊಳ್ಳಿ. ಸೊ ನಮಗೆ ಆರೆಂಜ್ ಕಲರ್ ಇದ್ದಿದ್ದಷ್ಟೇ ಬೇಕು. ಸೊ ಈಗ ತುರ್ಕೊಂಡಿದ್ದಾಗಿದೆ. ಈಗ ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ನಾನು ಒಂದು cake ಟಿನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎಣ್ಣೆನ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪ್ನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಬಟರ್ ಪೇಪರ್ನ ಹಾಕೊಳ್ಳೋಣ. ನೀವು ಬೇಕಾದರೆ ಮೈದಾ ಡಸ್ಟಿಂಗು ಮಾಡ್ಕೋಬೋದು. ಸೊ ಅದಕ್ಕೂ ಎಣ್ಣೆನ ಗ್ರೀಸ್ ಮಾಡ್ಕೊಳ್ಳೋಣ. ಸೊ ಸೈಡಿಗೆ ಎತ್ತಿಟ್ಕೊಳ್ಳೋಣ. ನಾನಿಲ್ಲಿ ಟೂಟಿ ಫ್ರೂಟಿನ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಟೂಟಿ ಫ್ರೂಟಿನ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಸ್ವಲ್ಪ ಮೈದಾ ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ಅಂದರೆ cake ಬ್ಯಾಟರ್ನಲ್ಲಿ ಹಾಕಿದಾಗ ತಳಕ್ಕೆ ಹೋಗದೇ ಇರಲಿ ಅಂತ. ಸೊ ಈಗ ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ನಾನಿಲ್ಲಿ ಒಂದು 1/4 ಕಪ್ನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಇದು ಉಪ್ಪು ಇಲ್ಲದ ಬೆಣ್ಣೆ. ಸೊ ಈಗ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಆ ಎರಡೂ ಮಿಕ್ಸ್ ಮಾಡಿದ ಮೇಲೆ ಅದು ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಕಡೆ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. ನಾನಿಲ್ಲಿ ವಿಸ್ಕರ್ನ ಉಪಯೋಗಿಸ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೆ ನೀವು ಎಣ್ಣೆನೂ ಉಪಯೋಗಿಸ್ಕೋಬೋದು. ನಾನಿಲ್ಲಿ 1/4 ಕಪ್ನಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಸೊ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಏನು ಕಲಸೋದು ಬೇಡ. ಸೊ ಈಗ ನೋಡಿ, ಕಲಸಿದ್ದಾಗಿದೆ. ಇಷ್ಟಾದರೆ ಸಾಕು.
ಈಗ ನಾವು ಜರಡಿ ಹಿಡ್ಕೋಬೇಕು. ಡ್ರೈ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ವ ಅದನ್ನೆಲ್ಲ. ಸೊ ನಾನಿಲ್ಲಿ ಒಂದು ಸಾರಂಗಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ 1 ಕಪ್ನಷ್ಟು ಮೈದಾ ಹಾಕೋತಾ ಇದ್ದೀನಿ. ನಿಮಗೆ ಮೈದಾ ಬೇಡ ಅಂದರೆ ನೀವು ಗೋಧಿ ಹಿಟ್ಟನ್ನು ಹಾಕೋಬೋದು. ಹಾಗೆ 2 ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಹಾಲಿನ ಪುಡಿ ಹಾಕೋತಾ ಇದ್ದೀನಿ. 1 ಚಮಚದಷ್ಟು ಬೇಕಿಂಗ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಗೆ ಹಾಫ್ ಚಮಚದಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಅದನ್ನು ಒಂದು ಸ್ಪ್ಯಾಚುಲಾಯಿಂದ ಕಲಸಿ ಕಲಸಿ ಜರಡಿ ಹಿಡ್ಕೋಬೇಕು. ಅಂದರೆ ಎಲ್ಲನೂ ಒಟ್ಟಿಗೆ ಸೇರಲಿ ಅಂತ ಅಷ್ಟೇ, ಇದರಲ್ಲಿ ಏನಾದರೂ ಗಂಟಿದ್ದರೆ ಅದು ಹೋಗಲಿ ಅಂತ. ಸೊ ಚೆನ್ನಾಗಿ ಜರಡಿ ಹಿಡ್ಕೋಬೇಕು. ಸೊ ನೋಡಿ, ಈಗ ಜರಡಿ ಹಿಡ್ಕೊಂಡಿದ್ದಾಗಿದೆ. ಈಗ ನಾವು ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಕಲಿಸ್ಬೇಕಾದ್ರೆ ಒಂದೇ ಡೈರೆಕ್ಷನಲ್ಲಿ ಕಲಿಸ್ತಾ ಹೋಗಬೇಕು. ಸೊ ಈಗ ಇದು ಕಲಸಿದ್ದಾಗಿದೆ. ಈಗ ನಾವು ಇದಕ್ಕೆ ಹಾಲನ್ನು ಹಾಕೋಬೇಕು. ನಾನಿಲ್ಲಿ ಅರ್ಧ ಕಪ್ ಹಾಲನ್ನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ತಾ ನಾನಿಲ್ಲಿ ಕಲಿಸ್ತಾ ಹೋಗ್ತೀನಿ. ಒಮ್ಮೆಲೆ ಹಾಲನ್ನ ಹಾಕೋಬೇಡಿ, ಯಾಕಂದರೆ ಅದರ ಕನ್ಸಿಸ್ಟೆನ್ಸಿ ನೋಡಿ ಹಾಕೋಬೇಕಾಗತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಕೋತಾ ನಾವಿಲ್ಲಿ ಕಲಿಸ್ತಾ ಹೋಗಬೇಕು. ಸೊ ಗಂಟಿಲ್ದ ಹಾಗೆ ನಾವಿಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಸೊ ಕಲಿಸ್ಬೇಕಾದ್ರೆ ಒಂದೇ ಡೈರೆಕ್ಷನಲ್ಲಿ ಕಲಿಸ್ಬೇಕು. ನಾನಿಲ್ಲಿ ವಿಸ್ಕರ್ನ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಾದರೆ ಸ್ಪ್ಯಾಚುಲಾನು ಉಪಯೋಗಿಸ್ಕೋಬೋದು, ಅಥವಾ ನಿಮ್ಮ ಮನೇಲಿ ಏನಾದರೂ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. ನೋಡಿ, ಈಗ ಕಲಸಿದ್ದಾಗಿದೆ, ಗಂಟೆಲ್ಲ ಇಲ್ಲ, ಗಂಟಿಲ್ಲದಾಗಿ ಕಲಿಸ್ಕೊಂಡಿದ್ದಾಗಿದೆ. ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಸೊ ಬ್ಯಾಟರು ಇಷ್ಟು ಸ್ಮೂತಾಗಿರಬೇಕು, ಗಂಟು ಒಂದೂ ಇರಬಾರ್ದು. ಸೊ ನಾನಿಲ್ಲಿ ಟೋಟಲಾಗಿ ಹಾಫ್ ಕಪ್ಪು ಪ್ಲಸ್ 2 ಟೇಬಲ್ ಸ್ಪೂನಷ್ಟು ಹಾಲನ್ನ ಉಪಯೋಗಿಸ್ತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಮಿಶ್ರಣ ಈ ರೀತಿಯಾಗಿ ಇರಬೇಕು. ಕನ್ಸಿಸ್ಟೆನ್ಸಿ ಈ ಥರ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರಲ್ವ, ಹಾಗಿರಬೇಕು. ಇಷ್ಟಾದರೆ ಪರ್ಫೆಕ್ಟು. ಈಗ ಇದಕ್ಕೆ ನಾನು ಮೊದಲೇ ರೆಡಿ ಮಾಡಿಟ್ಕೊಂಡಿರೋಂಥ ಟೂಟಿ ಫ್ರೂಟಿನ ಹಾಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಆರೆಂಜ್ ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕೋಬೋದು, ಇಲ್ಲ ಅಂದ್ರಿಲ್ಲ. ನಾನಿಲ್ಲಿ ಈ ಥರ ಡಬ್ಬದಲ್ಲಿ ಸಿಗುತ್ತಲ್ಲ, ಅಡುಗೆಗೆಲ್ಲ ಹಾಕ್ತೀವಲ್ವ ಸ್ವೀಟ್ ಮಾಡಿದಾಗ, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನಿಲ್ಲಿ ಹಾಕಿದ್ದೀನಿ. ನಿಮ್ಮ ಹತ್ರ ಆರೆಂಜು cake ಹಾಕುವಂಥ ಕಲರ್ ಇದ್ದರೆ ಅದನ್ನು ಹಾಕೋಬೋದು, ಇಲ್ಲಪ್ಪ ಅಂತಂದರೆ ಈ ರೀತಿಯಾಗಿ ಮಾಡಿಕೊಂಡು ಹಾಕೋಬೋದು.
ನೋಡಿ, ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಇದನ್ನು ನೀವು ಬೇಕಾದರೆ ನಿಮಗೆ ಇನ್ನೊಂದು ಸ್ವಲ್ಪ ಕಲರ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಂಡಿರೋದು. ಬೇಡ ಅಂದರೆ ನೀವು ಕಲರ್ನ ಸ್ಕಿಪ್ಪು ಮಾಡ್ಬೋದು. ಈಗ ಮೊದಲೇ ತುರ್ಕೊಂಡು ಇಟ್ಕೊಂಡಿದ್ವಲ್ವ ಆರೆಂಜ್ ಸಿಪ್ಪೆನ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಆರೆಂಜ್ ಜ್ಯೂಸನ್ನ ಹಾಕೋತಾ ಇದ್ದೀನಿ. ಅಂದರೆ ಅರೆ ಆರೆಂಜನ್ನು ನಾನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಅದರ ಜ್ಯೂಸ್ ತೆಗೆದು ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಸೊ ಈಗ ನಾವು ಇದನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕಲಿಸ್ತಾ ಹೋಗಬೇಕು. ಇದನ್ನು ಕಲಿಸ್ಬೇಕಾದ್ರೆ ಒನ್ ಡೇ ಡೈರೆಕ್ಷನಲ್ಲಿ ಕಲಿಸ್ಬೇಕು ವೀಕ್ಷಕರೇ, ಹಾಗೆ ಬೇಗ ಬೇಗ ಕಲಿಸ್ಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಕಿದ್ರೆ ರೆಡಿ ಆಯಿತು. ಈಗ ನಾವು ಇದನ್ನು cake ಟಿನ್ಗೆ ಹಾಕ್ಕೊಳ್ಳೋಣ. ಈ ಪ್ರೊಸೀಜರ್ನ ಸ್ವಲ್ಪ ನಾವು ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲ cake ಬ್ಯಾಟ್ರಿಗೆ ಹಾಕಿದ್ದಾಗಿದೆ. ಈಗ ನಾವು ಇದನ್ನು ಒಂದು 2ರಿಂದ 3 ಸತಿ ಟ್ಯಾಪ್ ಮಾಡ್ಕೋಬೇಕು. ಅಂದರೆ ಅದರಲ್ಲಿ ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗಲಿ ಅಂತ ಅಷ್ಟೇ. ಸೊ ಟ್ಯಾಪ್ ಮಾಡ್ಕೊಂಡಿದ್ದಾಗಿದೆ. ಈಗ ನಾನಿಲ್ಲಿ ಅದರ ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ಗೋಸ್ಕರ ಟೂಟಿ ಫ್ರೂಟಿನ ಹಾಕ್ತಾಯಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮ್ಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನೀವು ಚೆರಿನೂ ಹಾಕೋಬೋದು. ನಾನು ಇದನ್ನು ಓವನ್ನಲ್ಲಿ ಮಾಡ್ತಾಯಿದ್ದೀನಿ. ಸೊ ಮುಂಚೆನೇ ನಾನು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ 180 ಡಿಗ್ರಿಯಲ್ಲಿ. ಈಗ 180 ಡಿಗ್ರಿಯಲ್ಲಿ 35ರಿಂದ 40 ನಿಮಿಷ ನಾನು ಬೇಕ್ ಮಾಡೋದಕ್ಕೆ ಇಡ್ತೀನಿ. ಸೊ ನೋಡಿ, 40 ನಿಮಿಷ ಆಗಿದೆ. ಸೊ ಈಗ ನಾವು ಒಂದು ಟೂತ್ ಪಿಕ್ನ ಇನ್ಸರ್ಟ್ ಮಾಡಿಬಿಟ್ಟು ಚೆಕ್ ಮಾಡೋಣ. ಇದು ಕ್ಲಿಯರಾಗಿ ಬಂದಿದ್ದರೆ ಬೇಕಾಗಿದೆ ಅಂತ ಅರ್ಥ, ಇಲ್ಲ ಸ್ವಲ್ಪ ಹಸಿ ಹಸಿ ಇದ್ದರೆ ಅದನ್ನು ಇನ್ನೊಂದು 5 ನಿಮಿಷ ಜಾಸ್ತಿ ಮಾಡ್ಕೋಬೇಕು. ಸೊ ಈಗ ಬಟ್ಟೆಯಿಂದ ಮುಚ್ಚಿ ಅದು ತಣ್ಣಗಾಗೋಕೆ ಬಿಡೋಣ. ತಣ್ಣಗಾದ ನಂತರ ಈಗ ಅದನ್ನು ಅನ್ಮೋಲ್ಡ್ ಮಾಡ್ಕೊಳ್ಳೋಣ. ನಾವು ಚಾಕುನ ಉಪಯೋಗಿಸ್ಬಿಟ್ಟು ಸುತ್ತಲೂ ಅದನ್ನು ಎಡ್ಜಸ್ಸನ್ನು ಬಿಡಿಸ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಳ್ಳೋಣ. ನೀವು ಕಡಾಯಿಯಲ್ಲಿ ಇದನ್ನು ಮಾಡಬೇಕು ಅಂತಂದರೆ ಮೊದಲು 10 ಮಿನಿಟ್ಸು ಒಂದು ಮೀಡಿಯಮ್ ಹೀಟ್ನಲ್ಲಿ ಕಡಾಯಿನ ಪ್ರೀ ಹೀಟ್ ಮಾಡ್ಕೊಳ್ಳಿ. ಆಮೇಲೆ cake ಟಿನ್ನ ಅದರಲ್ಲಿಟ್ಟು ಒಂದು 40ರಿಂದ 45 ನಿಮಿಷ ಮೀಡಿಯಮ್ ಉರಿಯಲ್ಲಿ ಅದನ್ನು ಬೇಕ್ ಮಾಡ್ಕೊಳ್ಳಿ. ನೋಡಿ, ಈಗ ಇದಾಗಿದೆ. ಈಗ ಇದನ್ನು ನಾವು ಬಟರ್ ಪೇಪರ್ನ ರಿಮೂವ್ ಮಾಡ್ಕೊಳ್ಳೋಣ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೇ ಫ್ಲಫಿಯಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ ವೀಕ್ಷಕರೇ. ಇದರಲ್ಲಿ ಬೇರೆ ಎಸೆನ್ಸ್ ನಾವು ಹಾಕಿಲ್ಲ, ಆರೆಂಜದ್ದೇನು ಸಿಪ್ಪೆ ಇರುತ್ತಲ್ಲ ಅದರದ್ದನ್ನೇ ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಆರ್ಟಿಫಿಷಿಯಲ್ ಏನೂ ನಾವು ಎಸೆನ್ಸ್ ಹಾಕ್ದೇನೆ ಈ ರೀತಿಯಾಗೂ ಮಾಡ್ಕೋಬೋದು ಅಂತ, ಮತ್ತು ಇದು ಹೆಲ್ದಿಯಾಗೂ ಇರುತ್ತೆ. ಸೊ ಬೆಣ್ಣೆನ ಉಪಯೋಗಿಸೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಮತ್ತು ಆರೆಂಜ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಅಷ್ಟೇ ಮೃದುವಾಗೂ ಇದೆ, ಅಷ್ಟೇ ಹಗುರಾಗೂ ಇದೆ. ಒಂದು ಸತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ವೀಕ್ಷಕರೇ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಈ ಕೇಕ್ನ ಇನ್ನೂ ಹೆಲ್ದಿಯಾಗಿ ಮಾಡಬೇಕಂದ್ರೆ ಮೈದಾ ಬದಲಿಗೆ ನೀವು ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೋಬೋದು. ಇದನ್ನು ನೀವು ಮಕ್ಕಳಿಗೆ ಡಬ್ಬದಲ್ಲೂ ಹಾಕಿಕೊಡ್ಬೋದು ಸ್ಕೂಲಿಗೆ ಹೋಗಬೇಕಾದ್ರೆ, ಅಥವಾ ನೀವು ಸಾಯಂಕಾಲ ಅವರಿಗೆ ಸ್ನ್ಯಾಕ್ಸ್ ರೀತಿಯಲ್ಲೂ ಕೊಡ್ಬೋದು. ಇದನ್ನು ನೀವು ಕಟ್ ಮಾಡಿ ಡಬ್ಬದಲ್ಲಿ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ ಒಂದು 3ರಿಂದ 4 ದಿವಸ ಇರುತ್ತೆ. ನೀವು ಫ್ರಿಜ್ಜಲ್ಲಿಟ್ಟರೆ ಒಂದು ವಾರದವರೆಗೂ ಇರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಆರೆಂಜನ್ನು ನೀವು ತುರಿದ್ಬಿಟ್ಟು ಏನು ಹಾಕ್ತೀರಲ್ವ, ಅದನ್ನು ಹಾಫ್ ಸ್ಪೂನ್ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು ವೀಕ್ಷಕರೇ, ಇಲ್ಲಾಂದರೆ ಅದ್ರದ್ದು ಕಹಿ ಬಂದುಬಿಡುತ್ತೆ. ಸೊ ನೋಡಿ ಒಂದು ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನೋಡಿದ್ರೆಲ್ಲ ಮನೆಯಲ್ಲೇ ನಾವು ಆರೆಂಜನ್ನು ಉಪಯೋಗಿಸ್ಬಿಟ್ಟು ಹೇಗೆ ಕೇಕ್ ಮಾಡೋದು ಅಂತ. ನೀವು ಬೇಕ್ರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ಇದನ್ನು ಮನೆಯಲ್ಲೇ ಮಾಡೋದರಿಂದ ಮಕ್ಕಳಿಗೂ ಕೊಡೋದ್ರಿಂದ ಹೆಲ್ದಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಒಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು. Thank you for watching.